Welcome friends, GK study circle ಚಾನಲ್ಗೆ ನಿಮಗೆ ಸ್ವಾಗತ. ಇನ್ನು ಮುಂದೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ
ಇವತ್ತಿನ ಮೊದಲನೇ ಪ್ರಶ್ನೆ ಸ್ಟಾರ್ಟ್ ಮಾಡೋಣ ಬನ್ನಿ. ಅ, ಆ, ಇ, ಈ, ಉ, ಊ, A, A, O, O, ಔ ಇವುಗಳು ಆಪ್ಷನ್ ಎ ಸ್ವರಗಳು, ಆಪ್ಷನ್ ಬಿ ವ್ಯಂಜನಗಳು, ಆಪ್ಷನ್ ಸಿ ಅವರ್ಗೀಯ ವ್ಯಂಜನ, ಆಪ್ಷನ್ ಡಿ ವರ್ಗೀಯ ವ್ಯಂಜನ. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಸ್ವರಗಳು. ಅದೇ ರೀತಿಯಾಗಿ ಈಗಂದರೆ ಎರಡನೇ ಪ್ರಶ್ನೆ ನೋಡೋಣ ಬನ್ನಿ. ಈ ಕೆಳಗಿನವುಗಳಲ್ಲಿ ಮೂಗಿನ ರಕ್ತಸ್ರಾವ ರೋಗಕ್ಕೆ ಯಾವ ವಿಟಮಿನ್ ಕಾರಣ? Option A vitamin A, option B vitamin D, option C vitamin B, option D vitamin C. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ವಿಟಮಿನ್ ಸಿ. ಅದೇ ರೀತಿಯಾಗಿ ಈಗ ಮೂರನೇ ಪ್ರಶ್ನೆ ನೋಡೋಣ ಬನ್ನಿ. ಜೇನುನೊಣದಲ್ಲಿರುವ ಡ್ರೋನ್ಗಳು ಬಿಟ್ಟ ಸ್ಥಳವನ್ನು ತುಂಬಿ. ಆಪ್ಷನ್ ಎ ಬರಡಾದ ಹೆಣ್ಣು, ಆಪ್ಷನ್ ಬಿ ಬರಡಾದ ಗಂಡು, ಆಪ್ಷನ್ ಸಿ ಫಲವತ್ತಾದ ಹೆಣ್ಣು, ಆಪ್ಷನ್ ಡಿ ಫಲವತ್ತಾದ ಗಂಡು. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಫಲವತ್ತಾದ ಗಂಡು. ಅದೇ ರೀತಿಯಾಗಿ ಈಗ ನಾಲ್ಕನೇ ಪ್ರಶ್ನೆ ನೋಡೋಣ ಬನ್ನಿ. ಕ, ಖ, ಗ, ಘ ಬಿಟ್ಟ ಸ್ಥಳ ಇವುಗಳು ಆಪ್ಷನ್ ಎ ಸ್ವರಗಳು, ಆಪ್ಷನ್ ಬಿ ವರ್ಗೀಯ ವ್ಯಂಜನ, ಆಪ್ಷನ್ ಸಿ ಅವರ್ಗೀಯ ವ್ಯಂಜನ, ಆಪ್ಷನ್ ಡಿ ವ್ಯಂಜನಗಳು. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ವ್ಯಂಜನಗಳು. ಅದೇ ರೀತಿಯಾಗಿ ಈಗ ಐದನೇ ಪ್ರಶ್ನೆ ನೋಡೋಣ ಬನ್ನಿ. ರೆಡ್ ಕಾಲರ್ ಕಾರ್ಮಿಕರು ಯಾವ ವಲಯಕ್ಕೆ ಸೇರಿದವರು? ಆಪ್ಷನ್ ಎ ಪ್ರಾಥಮಿಕ ವಲಯ, ಆಪ್ಷನ್ ಬಿ ದ್ವಿತೀಯ ವಲಯ, ಆಪ್ಷನ್ ಸಿ ತೃತೀಯ ವಲಯ, ಆಪ್ಷನ್ ಡಿ ಮೇಲಿನವು ಯಾವುದೂ ಅಲ್ಲ. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಎ ಪ್ರಾಥಮಿಕ ವಲಯ. ಅದೇ ರೀತಿಯಾಗಿ ಈಗ ಆರನೇ ಪ್ರಶ್ನೆ ನೋಡೋಣ ಬನ್ನಿ. ಗುಪ್ತರ ರಾಜಧಾನಿ ಯಾವುದು? ಆಪ್ಷನ್ ಎ ಉಜ್ಜಯಿನಿಯ, ಆಪ್ಷನ್ ಬಿ ತಕ್ಷಶಿಲೆ, option C Pataliputra, option D Delhi.
ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಪಾಟಲಿಪುತ್ರ. ಅದೇ ರೀತಿಯಾಗಿ ಈಗ ಏಳನೇ ಪ್ರಶ್ನೆ ನೋಡೋಣ ಬನ್ನಿ. ಈ ಕೆಳಗಿನವುಗಳಲ್ಲಿ ಯಾವುದು ಸೋಂಕಿನ ಏಜೆಂಟ್ಗಳು ಆಗಿದೆ? ಆಪ್ಷನ್ ಎ ದೈಹಿಕ ಸಂಪರ್ಕ, ಆಪ್ಷನ್ ಬಿ ನೀರು, ಆಪ್ಷನ್ ಸಿ ವಾಹಕಗಳು, ಆಪ್ಷನ್ ಡಿ ಮೇಲಿನವು ಎಲ್ಲವೂ. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಡಿ ಮೇಲಿನ ಎಲ್ಲವುಗಳು ಇದಕ್ಕೆ ಸಂಪರ್ಕಕ್ಕೆ ಹೊಂದಿದ್ದಾವೆ. ಅದೇ ರೀತಿಯಾಗಿ ಇವಾಗ ಎಂಟನೇ ಪ್ರಶ್ನೆ ನೋಡೋಣ ಬನ್ನಿ. ಚಾಲುಕ್ಯರಾಳಿದ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? Option A Bijapur, option B Bagalkot, option C Bengaluru, option D Udupi. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಬಿ ಬಾಗಲಕೋಟೆ. ಈ ರೀತಿಯಾಗಿ ಇವಾಗ ಒಂಬತ್ತನೇ ಪ್ರಶ್ನೆ ನೋಡೋಣ ಬನ್ನಿ ಯಾವ ರೀತಿ ಇದೆ ಅಂತ. ಮಾನವ ಹಕ್ಕುಗಳ ದಿನ ಯಾವಾಗ ಆಚರಣೆ ಮಾಡುತ್ತಾರೆ? Option A October 15, option B November 1, option C December 10, option D October 2. ಈ ಕ್ವಶನ್ಗೆ ಎಷ್ಟು ಜನಕ್ಕೆ ಆನ್ಸರ್ ಗೊತ್ತಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೂ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಈ ಆನ್ಸರ್ ಗೊತ್ತಿದೆ ಅಂತೇಳಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಿಂದಿನ ವಿಡಿಯೋದಲ್ಲಿ ಐಫೋನ್ ಆ್ಯಪಲ್ ಅದಲ್ಲ, ಆ ಫೋನ್ ಸ್ವಯಂಚಾಲಿತ ಏನೆಂದು ಕರೀತಾರೆ ಅಂತ ಹೇಳಿದ್ದೀನಿ. ಇನ್ನು ವಿಡಿಯೋ ನೋಡಿದ್ರೆ ಅಂದರೆ ನನ್ನ ಪ್ಲೇ ಲಿಸ್ಟಲ್ಲಿ ಐತೆ, ಹೋಗಿ ನೋಡಿ. ಅದೇ ಥರ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾವು ಹೊಸ ಹೊಸ ವಿಡಿಯೋ ನಿಮ್ಮ ಮುಂದೆ ತರಲಿದ್ದೇನೆ. Thank you for watching friends.